ಇವತ್ತಿನ ವಿಡಿಯೋದಲ್ಲಿ ಬೇಕರಿಗಳಲ್ಲಿ ಸಿಗುವಂಥ ಸ್ವೀಟ್ ಕೋವಾ ಮತ್ತು ಸಪ್ಪೆ ಕೋವಾ ಎರಡೂ ರೆಸಿಪಿ ನೋಡೋಣ. ಕೋವಾ ಮಾಡ್ಕೊಳ್ಳೋದು ತುಂಬಾ ಈಸಿ, ಜಸ್ಟ್ ಅರ್ಧ ಗಂಟೆಲಿ ರೆಡಿ ಆಗುತ್ತೆ ಮತ್ತು ಮನೆಯಲ್ಲೇ ಇರುವಂತಹ ಸಿಂಪಲ್ ಆಗಿರುವ ಎರಡು ಮೂರು ಇಂಗ್ರೀಡಿಯೆಂಟ್ಸ್ಗಳಲ್ಲಿ ರೆಡಿ ಆಗುತ್ತೆ. ಎಲ್ಲರಿಗೂ ಈಸಿಯಾಗಿ ನಂದಿನಿ ಶುಭಮ್ ಹಾಲು ಸಿಗುತ್ತೆ ಅಂತ ಹೇಳಿ ನಂದಿನಿ ಹಾಲಿನಲ್ಲೇ ಹೇಳ್ಕೊಟ್ಟಿದ್ದೀನಿ. ಈ ಸ್ವೀಟ್ ಕೋವಾನ ಹಾಗೆ ತಿನ್ಬೋದು, ಬರ್ಫಿ ಥರ ಸೆಟ್ ಮಾಡಿಕೊಂಡು ಅಷ್ಟು ಟೇಸ್ಟಿಯಾಗಿರುತ್ತೆ. ಅಥವಾ ಚಂಪಾಕಲಿಗೆ, ಚಮ್ಚಮ್ಗೆ, ಮಲೈ ಸ್ಯಾಂಡ್ವಿಚ್ಗೆಲ್ಲ ಮಧ್ಯದಲ್ಲಿ ಸ್ಟಫಿಂಗ್ ಮಾಡ್ಕೊಳ್ಳೋದಕ್ಕೂ ಸಹ ನೀವು ಯೂಸ್ ಮಾಡ್ಕೋಬೋದು. ಮತ್ತು ಸಪ್ಪೆ ಕೋವಾದಲ್ಲಿ ವೆರೈಟಿ ಆಫ್ ಸ್ವೀಟ್ಸ್ಗಳನ್ನ ಮಾಡ್ಕೋಬೋದು. ಪಾಯಸ ಮಾಡ್ಕೋಬೋದು, ಗುಲಾಬ್ ಜಾಮೂನ್, ಡ್ರೈ ಜಾಮೂನ್, ಪಿಸ್ತಾ ರೋಲ್, ಮಿಲ್ಕ್ ಬರ್ಫಿ, ಇನ್ನೂ ತುಂಬ ರೀತಿಯಾದಂಥ ಸ್ವೀಟ್ಸ್ಗಳನ್ನ ಮಾಡ್ಕೋಬೋದು. ಅಥವಾ ನೀವು ಯಾವುದಾದ್ರೂ ರೆಸಿಪಿಗೆ ಸಪ್ಪೆ ಕೋವಾ ಹುಡುಕ್ತಾ ಇದ್ದರೆ, ರೆಡಿಮೇಡ್ ಸಪ್ಪೆ ಕೋವಾ ನಿಮಗೆ ಸಿಗಲಿಲ್ಲ ಅಂದರೆ ಈ ವಿಡಿಯೋ ನೋಡಿಕೊಂಡು ನೀವು ಮನೆಯಲ್ಲೇ ಹೋಮ್ ಮೇಡ್ ಕೋವಾ ರೆಡಿ ಮಾಡ್ಕೋಬೋದು.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫಟಾಫಟ್ ಅಂತ ರೆಸಿಪಿ ನೋಡ್ಕೊಂಡು ಬರೋಣ.
ಮೊದಲಿಗೆ ಸಪ್ಪೆ ಕೋವಾ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೋಸ್ಟ್ ಆಫ್ the ಸ್ವೀಟ್ಸ್ಗಳನ್ನ ಮಾಡಲಿಕ್ಕೆ ಸಪ್ಪೆ ಕೋವಾನೇ ಯೂಸ್ ಮಾಡೋದು. ಒಂದು ಪ್ಯಾನ್ನಲ್ಲಿ ಅರ್ಧ ಲೀಟ್ರು ನಂದಿನಿ ಶುಭಮ್ ಹಾಲು ತಗೋತಾ ಇದ್ದೀನಿ. ಒಂದು ವೇಳೆ ನಿಮಗೆ ಗಟ್ಟಿ ಹಾಲು ಸಿಕ್ಕಿದ್ರೆ ನೀವು ಗಟ್ಟಿ ಹಾಲಿನಲ್ಲೇ ಮಾಡ್ಕೊಳ್ಳಿ. ಗಟ್ಟಿ ಹಾಲಿನಲ್ಲಿ ಕೋವಾ ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲರಿಗೂ ಈಸಿಯಾಗಿ ಸಿಗುತ್ತೆ ಅಂತ ಹೇಳಿ ನಾನು ನಂದಿನಿ ಶುಭಮ್ ಹಾಲಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಫುಲ್ ರೆಸಿಪಿನ ಸ್ಟವ್ನ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡೇ ಮಾಡಬೇಕು, ಇಲ್ದಲ್ಲೇ ಇದ್ದರೆ ತುಂಬ ಲೇಟ್ ಆಗುತ್ತೆ. ಹಾಲು ಉಕ್ಕಬೇಕಾದ್ರೆ ಮಾತ್ರ ಸ್ಟವ್ ಫ್ಲೇಮ್ನ ಕಡಿಮೆ ಮಾಡ್ಕೊತೀನಿ. ಮತ್ತೆ ಸ್ಟವ್ ಫ್ಲೇಮ್ನ ಜಾಸ್ತಿ ಮಾಡಿಕೊಂಡೆ ಪೂರ್ತಿ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡೆ ಪೂರ್ತಿ ರೆಸಿಪಿನ ಮಾಡ್ಕೊಂಡಿದ್ದೀನಿ. ಪಾತ್ರೆಗೆ ಅಂಟ್ಕೊಳ್ಳೋ ಕೆನೆನೆಲ್ಲ ತೆಗೆದುಬಿಟ್ಟು ಹಾಲು ಜೊತೆನೇ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇನ್ನು ಪೂರ್ತಿ ರೆಸಿಪಿ ಹಾಲನ್ನ ಚೆನ್ನಾಗಿ ಕಾಯಿಸ್ಕೊಳ್ಳೋದು ಒಂದೇ ಕೆಲಸ. ಹಾಲು ಇನ್ನೊಂದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಉಳ್ಕೊಂಡಿದೆ ಅನ್ನೋವರೆಗೂ ಇದೇ ರೀತಿ ಮಾಡ್ತಾ ಹೋಗಬೇಕು. ಹಾಲಿಲ್ಲಿ ಒಂದು ಎಪ್ಪತ್ತು ಪರ್ಸೆಂಟಷ್ಟು ಕಡಿಮೆ ಆಗೋಷ್ಟು ಕಾಯಿಸ್ಕೊಂಡಿದ್ದೀನಿ. ಈ ರೀತಿಯಾಗಿ ಸ್ಪ್ಯಾಚುಲಾದಲ್ಲಿ ತೆಗೆದು ನೋಡಿ ಹಾಲು ಗಟ್ಟಿ ಆಗಿದೆಯೋ ಇಲ್ವೋ ಅಂತ. ಹಾಲು ಇನ್ನೂ ಗಟ್ಟಿಯಾಗಿಲ್ಲ, ಇನ್ನೂ ತೆಳುಗಿದೆ, ಇನ್ನೂ ಸ್ವಲ್ಪ ಕಾಯಿಸ್ಕೊತೀನಿ. ಇನ್ನೂ ಒಂದು ಸ್ವಲ್ಪ ಕಾಯಿಸ್ಕೊಂಡ ನಂತರ ಹಾಲು ಈ ರೀತಿಯಾಗಿ ಗಟ್ಟಿಯಾಗುತ್ತೆ, ಸ್ವಲ್ಪ ಕ್ರೀಮಿ ಟೆಕ್ಸ್ಚರಲ್ಲಿ ಬರುತ್ತೆ. ಇದಿವಾಗ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಹಾಕ್ಲಿಕ್ಕೆ ರೆಡಿಯಾಗಿದೆ. ಈ ಟೈಮ್ನಲ್ಲಿ ಇದಕ್ಕೆ ಒಂದೇ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕೋಬೇಕು. ಅಡುಗೆ ಸೋಡಾ ಹಾಕೊಂಡ ತಕ್ಷಣ ಹಾಲು ಫುಲ್ ಫ್ಲಫಿ ಆಗೋಗ್ಬಿಡುತ್ತೆ, ಫುಲ್ ದಪ್ಪ ದಪ್ಪ ಅನಿಸುತ್ತೆ, ನೊರೆ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಇನ್ನು ಪೂರ್ತಿ ಇದನ್ನು ಕೈ ಬಿಡ್ದಲೇ ಇರೋ ರೀತಿ ತಿರುಗಿಸ್ಕೋಬೇಕು. ತಳ ಹಿಡಿಬಾರ್ದು, ಒಂಚೂರು ಸೀದೋಗಿರೋಂಥ ವಾಸನೆ ಬರಬಾರ್ದು ಕೋವಾದಲ್ಲಿ. ಅದಕ್ಕಾಗಿ ಕೋವಾ ಮಾಡ್ಕೋಬೇಕಾದ್ರೆ ಯಾವಾಗಲೂ ದಪ್ಪ ತಳ ಪಾತ್ರೆನಲ್ಲೇ ಮಾಡ್ಕೋಬೇಕು, ಅಥವಾ ಕಬ್ಬಿಣದ ಪಾತ್ರೆನಲ್ಲಿ ಸಹ ನೀವು ಮಾಡ್ಕೋಬಹುದು. ಇದೇ ರೀತಿ ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಹಾಲೆಲ್ಲ ಪೂರ್ತಿ ಹಿಂಗೋಗಿದೆ. ಸ್ವಲ್ಪ ತೇವಾಂಶ ಇರಬೇಕು, ಪೂರ್ತಿ ಹಿಂಗಿಸ್ಕೋಬಾರ್ದು. ಈ ಟೈಮ್ನಲ್ಲಿ ನಾವು ಸ್ಟವ್ ಆಫ್ ಮಾಡ್ಕೋಬೇಕಾಗತ್ತೆ. ಇದು ತಣ್ಣಗಾದ್ಮೇಲೆ ಗಟ್ಟಿಯಾಗುತ್ತೆ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಕಂಪ್ಲೀಟ್ಲಿ ತಣ್ಣಗಾಗೋಕೆ ಇದನ್ನು ಬಿಟ್ಬಿಡೋಣ.
ಅರ್ಧ ಲೀಟ್ರು ಹಾಲಿನಲ್ಲಿ ಹೈ ಫ್ಲೇಮ್ನಲ್ಲಿ ಮಾಡಿಕೊಂಡ್ರೆ ಸಪ್ಪೆ ಕೋವ ಅರ್ಧ ಗಂಟೆಲಿ ರೆಡಿಯಾಗಿ ಹೋಗ್ಬಿಡುತ್ತೆ. ತಣ್ಣಗಾದ್ಮೇಲೆ ಇದು ಈ ರೀತಿಯಾಗಿ ಗಟ್ಟಿಯಾಗಿರುತ್ತೆ, ಬಿಡಿ ಬಿಡಿಯಾಗಿ ಬರುತ್ತೆ ಇದು. ಇವಾಗ ಸಪ್ಪೆ ಕೋವ ರೆಡಿ ಇದೆ. ಇದನ್ನು ಎಲ್ಲ ರೀತಿಯಾದಂಥ ಸ್ವೀಟ್ಸ್ ಮಾಡ್ಕೊಳ್ಳಿಕ್ಕೂ ಇದನ್ನು ಯೂಸ್ ಮಾಡ್ಕೋಬೋದು. ಅರ್ಧ ಲೀಟ್ರು ಹಾಲಿನಲ್ಲಿ ಸಪ್ಪೆ ಕೋವ ಮಾಡಿಕೊಂಡ್ರೆ ಪ್ರತಿ ಸಲಿನೂ ಸಹ ತೊಂಬತ್ತರಿಂದ ನೂರು ಗ್ರಾಮ್ ಒಳಗಡೆನೆ ಸಪ್ಪೆ ಕೋವ ಆಗುತ್ತೆ. ನಿಮಗೆ ರೆಸಿಪಿಗೆ ತಕ್ಕನಾಗಿ ಎಷ್ಟು ಕೋವ ಬೇಕು ಅಂತ ನೋಡಿಕೊಂಡು ಅದಕ್ಕೆ ತಕ್ಕನಾಗಿ ಹಾಲು ಹಾಕ್ಕೊಂಡು ಮಾಡ್ಕೋಬೋದು. ಇನ್ನೂರು ಗ್ರಾಮ್ ಕೋವ ಬೇಕು ಅಂದರೆ ಒಂದು ಲೀಟ್ರು ಹಾಲಲ್ಲಿ ಮಾಡ್ಕೊಳ್ಳಿ, ನೂರು ಗ್ರಾಮ್ ಕೋವ ಬೇಕು ಅಂದರೆ ಅರ್ಧ ಲೀಟ್ರು ಹಾಲಲ್ಲಿ ಮಾಡಿಕೊಂಡ್ರೆ ನಡೆಯುತ್ತೆ. ಇವಾಗ ಸ್ವೀಟ್ ಕೋವ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಒಂದು ದಪ್ಪ ತಳ ಪಾತ್ರೆಯಲ್ಲಿ ಅರ್ಧ ಲೀಟ್ರು ನಂದಿನಿ ಶುಭಮ್ ಹಾಲು ತಗೊಂಡಿದ್ದೀನಿ. ಸ್ವೀಟ್ ಕೋವಾ ಮಾಡಬೇಕಾದ್ರೂ ಅಷ್ಟೇ ಗಟ್ಟಿ ಹಾಲು ತಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಗಟ್ಟಿ ಹಾಲು ಸಿಕ್ಕಿಲ್ಲ ಅಂದರೆ ನೀವು ಯಾವುದ್ರಲ್ಲಾದರೂ ಮಾಡ್ಕೊಳ್ಳಿ. ಹಾಲು ಸೀಬಾರ್ದು ಅಂತಂದರೆ ಯಾವುದಾದ್ರೂ ದಪ್ಪ ಪಾತ್ರೆನಲ್ಲೇ ಮಾಡ್ಕೋಬೇಕು ಅಥವಾ ಕಬ್ಬಣದ ಪಾತ್ರೆನಲ್ಲಿ ಸಹ ಮಾಡ್ಕೋಬೋದು. ಸಪ್ಪೆ ಕೋವಾ ಹೇಗೆ ಮಾಡ್ಕೊಂಡ್ವಿ, ಸ್ವೀಟ್ ಕೋವಾ ಮಾಡ್ಕೊಳ್ಳೋದು ಸಹ ಸೇಮ್ ಪ್ರೊಸೀಜರು. ಎಕ್ಸ್ಟ್ರಾ ಸಕ್ಕರೆ ಹಾಕೋಬೇಕಾಗತ್ತಷ್ಟೇ ಇದಕ್ಕೆ. ಪೂರ್ತಿ ರೆಸಿಪಿನ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡೇ ಮಾಡ್ಕೋತಾ ಇದ್ದೀನಿ. ಹಾಲು ಉಕ್ತಾಗ ಮಾತ್ರ ಫ್ಲೇಮ್ ಕಮ್ಮಿ ಮಾಡಿಕೊಂಡು ಪಾತ್ರೆಗೆ ಅಂಟ್ಕೊಂಡಿರುವಂಥ ಕೆನೆನೆಲ್ಲ ತೆಗೆದು ಹಾಲು ಜೊತೆನೇ ಮಿಕ್ಸ್ ಮಾಡ್ಕೋತೀನಿ. ಹಾಲು ಕುದ್ದು ಕುದ್ದು ಅರ್ಧದಷ್ಟು ಕಡಿಮೆ ಆದಮೇಲೆ ಇದಕ್ಕೆ ಸಕ್ಕರೆ ಹಾಕ್ಕೋಬೇಕು. ಅರ್ಧ ಲೀಟ್ರು ಹಾಲಿಗೆ ನಲವತ್ತರಿಂದ ಐವತ್ತು ಗ್ರಾಮ್ನಷ್ಟು ಸಕ್ಕರೆ ಹಾಕ್ಕೋಬೇಕಾಗುತ್ತೆ. ನಾನು ಐವತ್ತು ಗ್ರಾಮ್ ಸಕ್ಕರೆ ಹಾಕೋತಾ ಇದ್ದೀನಿ, ಯಾಕಂದರೆ ನಂದಿನಿ ಹಾಲಿನಲ್ಲಿ ಇವಾಗ ಅರ್ಧ ಲೀಟ್ರು ಹಾಲಿಗೆ ಐವತ್ತು ಎಮ್ ಎಲ್ ಹಾಲು ಜಾಸ್ತಿ ಮಾಡಿದ್ದಾರೆ. ಸೊ ಸ್ವೀಟ್ ಕರೆಕ್ಟಾಗಿರಲಿ, ಪರ್ಫೆಕ್ಟಾಗಿ ಬರಲಿ ಅಂತ ಹೇಳಿ ಐವತ್ತು ಗ್ರಾಮ್ ಸಕ್ಕರೆ ಹಾಕೋತಾ ಇದ್ದೀನಿ. ಐವತ್ತು ಗ್ರಾಮ್ ಸಕ್ಕರೆ ಅಂತ ಹೇಳಿದರೆ ನಾರ್ಮಲ್ ಟೀ ಸ್ಪೂನ್ ಬರುತ್ತಲ್ವ, ಚಿಕ್ಕ ಸ್ಪೂನು, ಇದರಲ್ಲಿ ಆರು ಸ್ಪೂನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಸ್ವೀಟ್ ಕಡಿಮೆ ಇಷ್ಟಪಡೋರು ಐದು ಸ್ಪೂನಷ್ಟು ಹಾಕ್ಕೊಳ್ಳಿ, ನಾನು ಆರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇನ್ನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಹಾಲು ಪೂರ್ತಿ ಒಂದು ಎಪ್ಪತ್ತೆಂಬತ್ತು ಪರ್ಸೆಂಟಷ್ಟು ಕಡಿಮೆ ಆಗೋವರೆಗೂ ಇದನ್ನು ಕಾಯಿಸ್ತಾ ಹೋಗಬೇಕು. ಅವಾಗವಾಗ ನೋಡ್ಕೋತಾ ಇರಿ ಹಾಲು ಗಟ್ಟಿ ಆಯಿತಾ ಇಲ್ವೋ ಅಂತ. ಹಾಲು ಇನ್ನೂ ಗಟ್ಟಿ ಆಗಿಲ್ಲ ಅಂತಂದರೆ ಈ ರೀತಿಯಾಗಿ ತೆಳುಗಿದ್ರೆ ಇನ್ನೂ ಸ್ವಲ್ಪ ಕಾಯಿಸ್ಕೋಬೇಕಾಗತ್ತೆ. ಮತ್ತೆ ಸ್ವಲ್ಪ ಹಾಲು ಕಾದ ನಂತರ ಇದು ಈ ರೀತಿಯಾಗಿ ಗಟ್ಟಿಯಾಗಿದೆ ಹಾಲು, ಫುಲ್ ಕ್ರೀಮಿ ಟೆಕ್ಸ್ಚರಿಗೆ ಬಂದಿದೆ ಇದು. ಈ ಸ್ಟೇಜಿಗೆ ಬಂದಮೇಲೆ ಇದಕ್ಕೆ ಒಂದೇ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕೋತಾ ಇದ್ದೀನಿ. ಬಜ್ಜಿ ಬೋಂಡ ಮಾಡಬೇಕಾರೆಲ್ಲ ಹಾಕ್ತೀವಲ್ವ, ಅದೇ ಅಡುಗೆ ಸೋಡಾ ಇದು. ಹಾಕಿದ ತಕ್ಷಣ ನೊರೆ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಫುಲ್ ಫ್ಲಫಿ ಆಗುತ್ತೆ. ಇವಾಗ ಕೈ ಬಿಡ್ದಂಗೆ ತಿರುಗಿಸ್ಕೋಬೇಕಾಗತ್ತೆ, ಒಂಚೂರು ತಳ ಹಿಡಿಬಾರ್ದು, ಒಂಚೂರು ಸೀದಿರೋ ಅಂಥ ವಾಸನೆ ಬರಬಾರ್ದು. ನೀವು ಈ ಸ್ವೀಟ್ ಕೋವಾನ ಚಂಪಾಕಲಿಗೆ, ಚಮ್ಚಮ್ಗೆ, ಮಲೈ ಸ್ಯಾಂಡ್ವಿಚ್ಗೆಲ್ಲ ಮಧ್ಯದಲ್ಲಿ ಸ್ಟಫಿಂಗ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಬೋದು. ಚಂಪಾಕಲಿ ರೆಸಿಪಿ ಎಲ್ಲ ಆಲ್ರೆಡಿ ನಮ್ಮ ಚಾನಲ್ನಲ್ಲಿದೆ, ಕೆಳಗಡೆ ಎಲ್ಲ ಸ್ವೀಟ್ಸ್ದು ಲಿಂಕ್ ಕೊಟ್ಟಿರ್ತೀನಿ, ಬೇಕಿದ್ರೆ ಚೆಕ್ ಮಾಡಿ ನೋಡಿ.
ಈ ಸ್ವೀಟ್ ಕೋವಾ ಮುಂದೆ ಯಾವ ಸ್ವೀಟ್ಸು ಬೇಡ, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು. ಇದು ತಣ್ಣಗಾದ್ಮೇಲೆ ಹಾಗೆ ತಿನ್ಕೋಬೋದು, ಅಥವಾ ದೂದ್ ಪೇಡ, ಮಿಲ್ಕ್ ಬರ್ಫಿ ಎಲ್ಲ ಬರುತ್ತಲ್ವ, ಆ ರೀತಿಯಾಗಿ ಸೆಟ್ ಮಾಡಿಕೊಂಡು ಕಟ್ ಮಾಡ್ಕೊಂಡು ಸಹ ತಿನ್ಕೋಬೋದು. ಈ ಸ್ಟೇಜಲ್ಲಿ ನಾನು ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಹಾಲು ಸಹ ನಾನು ಉಳಿಸ್ಕೊಂಡಿಲ್ಲ, ಹಾಗಂತ ಪೂರ್ತಿ ಹಾಲನ್ನು ಹಿಂಗಿಸ್ಕೊಂಡಿಲ್ಲ. ಸ್ವಲ್ಪ ಸೆಟ್ ಮಾಡ್ಕೊಳ್ಳಿಕ್ಕೆ ಸರಿ ಇದೆ ಈ ಕನ್ಸಿಸ್ಟೆನ್ಸಿ. ಆ ರೀತಿಯಾಗಾದ್ಮೇಲೆ ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ನಿನ್ನೆ ಕಲಾಕಂದ್ ವಿಡಿಯೋನಲ್ಲಿ ತೋರಿಸ್ಕೊಟ್ನಲ್ವ, ಆ ರೀತಿಯಾಗಿ ಒಂದು ತಟ್ಟೆನಲ್ಲಿ ತುಪ್ಪ ಹಚ್ಕೊಂಡು ಸಹ ಸೆಟ್ ಮಾಡ್ಕೋಬೋದು ಸ್ವೀಟ್ನ. ನಾನು ಸೆಟ್ ಮಾಡ್ಕೋತಾ ಇಲ್ಲ, ಜಸ್ಟ್ ಹಾಗೆ ತಣ್ಣಗಾಗೋವರೆಗೂ ಬಿಡ್ತಾ ಇದ್ದೀನಿ. ಕಂಪ್ಲೀಟ್ಲಿ ತಣ್ಣಗಾದ್ಮೇಲೆ ನಾನು ತೂಕ ಮಾಡ್ಕೋತಾ ಇದ್ದೀನಿ. ಅರ್ಧ ಲೀಟ್ರು ಹಾಲಿನಲ್ಲಿ ನೂರ ಮೂವತ್ತರಿಂದ ನೂರ ನಲ್ವತ್ತು ಗ್ರಾಮ್ನಷ್ಟು ಸ್ವೀಟ್ ಕೋವಾ ಸಿಗುತ್ತೆ. ಹಬ್ಬಗಳಲ್ಲಿ ಯಾವುದಾದ್ರೂ ಬೇಕ್ರಿ ರೀತಿಯಾದಂಥ ಸ್ವೀಟ್ ಬೇಕು, ಮನೆಯಲ್ಲೇ ಇರುವಂಥ ಸಿಂಪಲ್ ಇಂಗ್ರೀಡಿಯೆಂಟ್ಸ್ಗಳಲ್ಲಿ ಮಾಡ್ಕೋಬೇಕು ಅನ್ನೋದಾದರೆ sweet kova best recipe. Just ಅರ್ಧ ಗಂಟೆನಲ್ಲಿ ಸ್ವೀಟ್ ಕೋವಾ ರೆಡಿ ಆಗುತ್ತೆ ಮತ್ತು ತುಂಬಾ ಟೇಸ್ಟಿಯಾಗಿ ಸಹ ಇರುತ್ತೆ. ಒಂದು ಲೀಟ್ರು ಹಾಲಲ್ಲಿ ಮಾಡಿಕೊಂಡ್ರೆ ಈಸಿಯಾಗಿ ಕಾಲು ಕೆ ಜಿಯಷ್ಟು ಸ್ವೀಟ್ ಬಂದುಬಿಡುತ್ತೆ. ಸಣ್ಣ ಪುಟ್ಟ ಫಂಕ್ಷನ್ಗಳಲ್ಲಿ, ಹಬ್ಬಗಳಲ್ಲೆಲ್ಲ ಮನೆಯಲ್ಲೇ ಇಷ್ಟು ಟೇಸ್ಟಿಯಾಗಿರುವಂಥ ಸ್ವೀಟ್ ಕೋವಾನ ಮಾಡ್ಕೋಬೋದು ಮತ್ತು ಎಲ್ಲರಿಗೂ ಹಂಚ್ಬೋದು. ಇನ್ ಕೇಸ್ ನೀವು ಸಪ್ಪೆ ಕೋವಾನ ಸ್ಟೋರ್ ಮಾಡಿ ಇಟ್ಕೋತೀನಿ ಅನ್ನೋದಾದರೆ ಫ್ರಿಜ್ನಲ್ಲಿ ಇಟ್ಕೊಳ್ಳಿ, ಒಂದೆರಡು ದಿನ ಸ್ಟೋರ್ ಮಾಡ್ಕೋಬೋದು. ಗಾಳಿ ಹೋಗ್ದಲೇ ಇರುವಂಥ ಯಾವ್ದಾದ್ರು ಟೈಟ್ ಬಾಕ್ಸ್ನಲ್ಲಾದರೂ ಇಟ್ಕೋಬೋದು ಅಥವಾ ಯಾವ್ದಾದ್ರು ಕವರ್ನಲ್ಲಾದರೂ ಕಟ್ಟಿ ಇಟ್ಕೋಬೋದು. ನಾವು ಯಾವ ಪ್ರಿಸರ್ವೇಟಿವ್ನು ಯೂಸ್ ಮಾಡ್ದಲೇ ಇರೋದ್ರಿಂದ ಬೇಗ ಹಾಳಾಗುತ್ತೆ, ಎರಡು ದಿನದೊಳಗಡೆ ಯೂಸ್ ಮಾಡ್ಕೋಬೇಕು. ಈ ಸ್ವೀಟ್ ಕೋವಾನ ಯೂಸ್ ಮಾಡಿಕೊಂಡು ಚಂಪಾಕಲಿ ರೆಡಿ ಮಾಡ್ಕೋಬೋದು. ನಮ್ಮ ಚಾನಲ್ನಲ್ಲಿರುವಂತಹ ಚಂಪಾಕಲಿ ವಿಡಿಯೋ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಅದನ್ನ ಸಹ ಚೆಕ್ ಮಾಡಿ ನೋಡಿ.
ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ನೆಕ್ಸ್ಟ್ ಯಾವುದೇ ರೆಸಿಪಿ ಬೇಕಿದ್ರೂ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರ ಹತ್ರ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ಯಾವಾಗಲೂ ಇದೇ ರೀತಿಯಾದಂಥ ವೀಡಿಯೋಸ್ನ ಪೋಸ್ಟ್ ಮಾಡ್ತಾನೆ ಇರ್ತೀನಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ವೀಡಿಯೋ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.